ಸಂಘಗಳಿಗೆ 3 ಲಕ್ಷ ಸಾಲ ಮಾಡಿದ್ವಿ ಸರ್. ಇವಾಗ ಕಟ್ಟಕ್ಕೆ ನನ್ಗೆ ಎತ್ತವಿಲ್ಲ, ಕೂಲಿ ಹೋಗಕ್ಕೆ ಕೂಲಿ ಇಲ್ಲ. ಹೆಂಗ್ ಮಾಡೋಣ ನಾವು? ಇದು ನಂಬ್ಕೊಂಡೇ ಮಾಡಿದ್ದು 3 ಲಕ್ಷ ಸಾಲದ. ಗಿಡ ಇಕ್ಕಿವಿ, ಮರಗಳೆಲ್ಲ ಬೆಳೆಸಿವಿ, ಮೋಟ್ರ್ ಬೇರೆ ಸುಟ್ಟೋತು. ಮೋಟ್ರ್ ಎತ್ತಕ್ಕೂ ಎಲ್ಲ ಮೊನ್ನೆ ಬೇರೆ ಒಂದ್ 15,000 ಸಾಲ ಮಾಡಿದೀವಿ. ಹೆಂಗ್ ಕಟ್ಟೋದ್ ಸರ್ ನಾವು?
ಒಟ್ಟಾರೆ ತೆಂಗಿನ ತೋಟ ನಂಬ್ಕೊಂಡಿದ್ದೀರಿ.
ಹ್ಞೂ, ಇದನ್ನೇ ನಾವು ನೆಮ್ಕೊಂಡಿರೋದು. ಅದ್ರಾಗೂನು ಹಿಂಗಿದ್ರೂನು ನಮ್ದು ಅಂತ ಕೋರ್ಟ್ಗೆ ಹಾಕಿದ್ದಾರೆ. ಜಮೀನ ಅದು ಎಂದು 40-50 ವರ್ಷದಿಂದ ಮಾಡಿರೋದು ನಾವು. ಇಲ್ಲಿ ವಾಸಿಸ್ದಾಗ ಇಲ್ಲೇ ವಾಸ ಇದ್ರು, ಗುಡ್ಲು ಕಟ್ಕೊಂಡು ವಾಸ ಇದ್ರು ನಮ್ದು ಅಂತ ಕೋರ್ಟ್ಗೆ ಹಾಕಿದ್ದಾರೆ ಸರ್. ಹೆಂಗ್ ಮಾಡ್ಬೇಕು ಸರ್? ನಮ್ಗೆ ಇದ್ರಾಗೆ ಜೀವನ ಇದ್ರೆ ನಮ್ ಜೀವ ಇದ್ರಾಗ ಇರ್ಲಿ, ಹೋದ್ರೆ ಇದ್ರಿಂದ ನೆಮ್ಕೊಂಡಿದೀವಿ ಹೋಗ್ಬಿಡ್ಲಿ.
ನಮ್ಮ ಹೆಸರು ಹನುಮಂತರಾಯಪ್ಪ, ದ್ವಾರಾಳ್ ಯರಗುಂಟೇಶ್ವರ ನಗರ, ದ್ವಾರಾಳಿಗೆ ಸೇರಿದ್ದು 56 ಸರ್ವೆ ನಂಬರು. ಒಂದು 50 60 ತೆಂಗಿನ ಗಿಡದಲ್ಲಿ ಒಂದು 10 ಉಳ್ಕೊಂಡಿದ್ದಾವೆ ದೊಡ್ಡವು. ನಾವು ಏನೋ ಸಾರ್ಥವಾಗುತ್ತೆ ನಮ್ಮ ಜನ್ಮ, ನೀರು ಕುಡಿತೀವಿ, ಎಳ್ನೀರು ಕುಡಿತೀವಿ ಅಂದ್ಕೊಂಡಿದ್ವಿ, ಸ್ನೇಹಿತರಿಗೂ ಕೊಡ್ತಿದ್ವಿ ಅಂತ. ಮಧ್ಯಾಹ್ನ ಬೆಂಕಿ ಬಿದ್ದು ಎಲ್ಲ ಉರ್ದೋಗೈತೆ. ಅದ್ರಾಗ ಅಷ್ಟು ಸಸಿ ಅಷ್ಟು ದೊಡ್ಡವು.
ಟೋಟಲ್ ಎಷ್ಟು ಗಿಡ?
ಒಂದು 60 ಗಿಡ ಸ್ವಾಮಿ, ಆಗ ಅವು ದೊಡ್ಡವು ಸೇರ್ಕೊಂಡು.
60 ಗಿಡ.
ಒಂದು ಮಾವಿನ ಗಿಡ, ಹಲಸಿನ ಗಿಡ ಇವೆಲ್ಲ ಇಟ್ಟಿದ್ವಿ. ಅವೆಲ್ಲನೂ ಉರಿದು ಗುಡ್ಡಿಗೆ ಬಿದ್ದೋಗ್ಯವೆ. ಕೆಲವು ಬಾಡಾಕ್ಯವೆ ಎರಡು ಗಿಡ. ಎಲ್ಲ 2, 3, 4, 5 ವರ್ಷ ಕಾಪಾಡ್ಕೊಂಬಂದಿದ್ವಿ. ನೋಡ್ರಿ, ಆಗ ಅಲ್ಲೂ ಇದೆ ಮಾವಿನ ಗಿಡ. ಅಷ್ಟು ಗುಡ್ಡಿಗೆ ಬಿದ್ದೋಗ್ಯಾವೆ ಮಾವಿನ ಗಿಡ. ಹಲಸಿನ ಗಿಡನೂ ಅಷ್ಟು ಗುಡ್ಡಿಗೆ ಬಿದ್ದೋಗ್ಯಾವ.
ನೀವು ಬೆಂಕಿ ಬಿದ್ದಾಗ ಎಲ್ಲಿದ್ರಿ?
ನಾವು ಊರ್ನಾಗಿದ್ವಿ ಸ್ವಾಮಿ.
ಮತ್ತೆ ಹೆಂಗ್ ಗೊತ್ತಾತ್ ನಿಮ್ಗೆ?
ನಾವು ಕರೆಂಟ್ ಬರೋ ಟೈಮಲ್ಲ ಅಂತ ಬಂದ್ವಿ. ಆಲೆ ಉರಿತಾ ಇತ್ತು. ಆ ಉರಿತಾ ಇದ್ದಾಗ ಬಂದು ಏನೇ ಸಂಕಟಪಟ್ಟು ಕಟ್ಟಕ್ ಹೋದ್ರೂ ಆಗ್ಲಿಲ್ಲ, ಅವು ಉರ್ಕೊಂಡು ಹೋಗ್ಬಿಡ್ತು.
ಊರ ಕೊಟ್ಟಷ್ಟೇ. ಅದು ಗೌರ್ಮೆಂಟಿಂದ ಸೈಟ್ ಕೊಟ್ಟಿದ್ರು. ಮನೆ ಕಟ್ಕೊಂಡು ಹೊರ ಇದ್ದೀವಿ ನಾವು ಹೆಚ್ಚು ಕಮ್ಮಿ.
ಅದಕ್ಕೆ ಈಗ ಏನೋ ಕೈಗೆ ಬಂದ್ವು ತೆಂಗಿನ ಗಿಡಗಳು, ತಿಂತೀವಿ, ಊಟ ಮಾಡ್ತೀವಿ ಅಂದ್ಕೊಂಡಿದ್ವಿ. ಇವು ಬೆಂಕಿ ಬಿದ್ದು ಹಾಳಾಗಿ ಹೋದ್ವು. ಇದಕ್ಕೆ ಯಾವ ಸರ್ಕಾರನೋ, ಯಾರು ಎತ್ಲೋ, ಯಾವ ಇಲಾಖೆಯರೋ, ಹೊಣೆಗಾರರು ಇವತ್ತು 3 ಗಂಟೆ 4 ಗಂಟೆವರಾದ್ರೂ ಯಾರು ಬಂದು ಏನು ಆತಪ್ಪ ಯಾಕೆ ಅಂದಿರೋರು ಇಲ್ವೇ ಇಲ್ಲ ಸ್ವಾಮಿ, ಇಲ್ವೇ ಇಲ್ಲ.
ಇವಾಗ ತೆಂಗಿನ ಗಿಡನ ಹೆಚ್ಕೊಂಡೆ ನೀವು ಜೀವನ ಮಾಡ್ತಿದ್ರಿ.
ಹೌದು ಹೌದು.
ಏನೋ ಸ್ವಲ್ಪ ದಿನ ಇದ್ರೆ ಎಲ್ಲ ಫಸ್ಲು ಬಂದಿದ್ವು ಒಂದ್ ಲೆಕ್ಕದಲ್ಲಿ ನಿಮ್ಗೆ.
ಹೌದು ಹೌದು. ಆಲೆ ಕೆಲವು ಗಿಡ ಬಂದೋಗಿತ್ತು, ಕಾಯಿ ಬುಲ್ಡೆ ಉದುರುತಾ ಐತೆ, ಬೆಂಕಿ ಸುಟ್ಟು ಕೆಲವು ಬುಲ್ಡೆ ಉರಿತಾ.
ಏನ್ ಅನುಮಾನ ಈಗ ಯಾರನ್ನ ಬೆಂಕಿ ಕೇಳ್ಯಾರಂತ, ಇಲ್ಲಾಂದ್ರೆ ಆಕಸ್ಮಿಕನ?
ಸ್ವಾಮಿ, ಅದು ನಮ್ಮ ಬೆನ್ನಿಗೆ ನಮಗೆ ಕಾಣಲ್ಲ. ಎಷ್ಟೋ ಜನ ಬಿಟ್ಟು ಹೋದ್ರು ಸಾಕು ಅಂತ ಕಾದ ಇದಾರೆ. ನಾವು ಚತಮಂಡ್ರಾಗಿ ಇಲ್ಲಿ ಜೀವನ ಮಾಡಿ ವಾಸ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಹೋಗ್ತಾ ಇದ್ವಿ. ಯಾರ್ದು ಏನು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ, ಯಾಕೆಂದ್ರೆ ನಮಗೆ ನೋಡಲ್ಲ, ನಾವು ಹೆಂಗೆ ಹೇಳೋಣ.
ತೆಂಗಿನ ಗಿಡ ಜೊತೆ ಏನೇನಿದು?
ಇದು ಮಾವಿತ್ತು, ಹಲಸು ಇತ್ತು, ಆ ಕಡೆ ಎಲ್ಲ ಎಲ್ಲ ಬಾಡಾಕಿದ್ದಾವೆ. ತೆಂಗಿನ ಗಿಡ, ಅದ್ರ ಜೊತೆಗೆ ಜೋಳ, ಸಜ್ಜೆ ಇಂಥದ್ದೆಲ್ಲ ಇತ್ತು ಸ್ವಾಮಿ.
ಇದನ್ನೇ ನಾವು ನಂಬ್ಕೊಂಡಿದ್ವಿ, ಆದ್ರೆ ಹಿಂಗಾಗುತ್ತೆ ಅಂತ ಗೊತ್ತಿರ್ಲಿಲ್ಲ.
ಟೋಟಲ್ ಎಷ್ಟು ಗಿಡ ತೆಂಗಿನ ಗಿಡ?
60 ಇದ್ವು. 60 ತೆಂಗಿನ ಗಿಡ, 3 ಮಾವಿನ ಗಿಡ, 3 ಹಲಸಿನ ಗಿಡ ಎಲ್ಲ ಇದ್ವು. ಸಾಲದಕ್ಕೆ ನಾವು ಇದು ಜನ ಇದು ಹೊಲನೂ ಕೋಟಲ್ಲಿ ಐತೆ ಸ್ವಾಮಿ. ಆದ್ರೂ ಅದನ್ನು ನಂಬ್ಕೊಂಡ್ರು ನಾವು ಓಡಾಡ್ಕೊಂಡು ಜೀವನ ಮಾಡ್ಕೊಂಡು ಜಮೀನ್ ಆ ಕಡೆಗ್ ಬಿಡ್ದಂಗೆ ಸ್ಥಳದಲ್ಲಿ ಇದ್ದೀವಿ ನಾವು. ಯಾರೇನ ಮಾಡಿ ಹೋದ್ರೆ ನಮ್ ಜೀವದಾಗ ಹೋಗ್ಲಿ, ಉಳ್ಕೊಂಡ್ರೆ ಇದಾಗಿರ್ಲಿ.
ನಮಸ್ಕಾರ, ಮಾರುತಿ ಮಾತ್ರ ದ್ವಾರಡ ಗಣೇಶನವರ ಹನುಮಂತರಾಯಪ್ಪರ ಮಗ. ಈ ತರ ಬೆಂಕಿ ಬಿದ್ದು ಆಕಸ್ಮಿಕನೋ ಇಲ್ಲ ಯಾರೋ ಇಕ್ಕಿದಾರೋ ಗೊತ್ತಿಲ್ಲ. ನಾವು ಬಂದಿರೋದು 2 ಗಂಟೆ ಮಧ್ಯಾಹ್ನ ಟೈಮಲ್ಲಿ. ಈಗ ಈ ತರ ಆಗಿದೆ. ತೆಂಗಿನ ಗಿಡ, ಹಲಸಿ ಮರ, ಮೇವು ಎಲ್ಲ ಈ ತರ ಒಂಥರ ನಾಶವಾಗೋಗಿದೆ. ಈಗ ಇದಕ್ಕೆ ಸರ್ಕಾರನ ಹೊಣೆನೋ ಇಲ್ಲ ಯಾರು ಹೊಣೆನೋ ಗೊತ್ತಿಲ್ಲ. ಸರ್ಕಾರ ವತಿಯಿಂದ ಇಲ್ಲ ದಯವಿಟ್ಟು ಮೇಲಾಧಿಕಾರಿಗಳು ಬಂದು ಪರಿಶೀಲನೆ ಮಾಡಬೇಕು ಅಂತ ಕೇಳ್ಕೊಂತೀವಿ.
ಎಲ್ಲ ಶುಭ ಸಮಾರಂಭಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್. ಮದುವೆ, ನಾಮಕರಣ, ಶ್ರೀಮಂತನ, ರಾಜಕೀಯ ಸಭೆಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್ ಹಿಂದೆ ಭೇಟಿ ನೀಡಿ. ಅಮರಾಪುರ ರಸ್ತೆ, ಕಲ್ಕೋಟೆ, ಯಾದವ ಬಡಾವಣೆ, ಶಿರಾ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 7619112458.